ನೋಡಿ, ಅಸ್ಸಾಂ ಏರ್ಪೋರ್ಟ್ ಹೆಸರು Lokpriya Gopinath Bordoloi International Airport, Guwahati.
Flight I X two eight eight one from Bangalore to Guwahati. Commander of the flight is
ಯಾವುದೋ ಲೋಕಕ್ಕೆ ಬಂದಂಗೆ ಮಾಡಿದಾರೆ, ಸಖತ್ತಾಗಿ ಮಾಡಿದ್ದಾರೆ. ಯಾವುದೋ ಫಾರಿನಲ್ಲಿ ಬಂದಂಗೆ ಆತ ಅಲ್ವಾ, ಹಂಗೆ ಮಾಡಿದ್ದಾರೆ ಟರ್ಮಿನಲ್ ಟೂನ. ಆ್ಯಕ್ಚುಲಿ ತುಂಬ ಜನಕ್ಕೆ ಈ ಪವರ್ ಬ್ಯಾಂಕ್ದು ಕನ್ಫ್ಯೂಷನ್ ಇರುತ್ತೆ. ಬ್ಯಾಗೇಜಿಗೆ ನಾನು ನಿನ್ನೆ ಪವರ್ ಬ್ಯಾಂಕ್ ಚಾರ್ಜಸ್ ಅದ್ರಲ್ಲಿ ಹಾಕ್ಬಿಟ್ರೆ ಆರಾಮಾಗಿ ಕ್ಯಾಬಿನ್ ಬ್ಯಾಗೇಜಿಗೆ ಪವರ್ ಬ್ಯಾಂಕ್ ಬರುತ್ತೆ. ಸ್ನೇಹಿತರೆ, ಟೈಮ್ ಎಷ್ಟೀಗ? ಐದು ಗಂಟೆ. ಐದು ಗಂಟೆಗೆ ಟರ್ಮಿನಲ್ ಟೂಗೆ ಬಂದಿದ್ದೀವಿ ಗೌಹಾಟಿಗೆ. ಎಷ್ಟೊತ್ತಿಗಿರೋದು? ಆರು ಗಂಟೆಗೆಲ್ಲ. ಆರು ಗಂಟೆಗೆ ಮತ್ತು ಒಂಬತ್ತು ಗಂಟೆಗೆ ಅರೈವಲ್ ಇದೆ. ಸೊ ಕಾಮಾಖ್ಯಾಗೆ ಕಾಮಾಖ್ಯ ರೀಚ್ ಆಗಿ, ಸೊ ಇಲ್ಲಿ ಚೆಕ್ ಇನ್ ಆಗಿ, ಎಲ್ಲಿ ಮೂರಲ್ಲಿದ್ದಾರಾ? ಹಾಂ, ಓಕೆ ಓಕೆ. ಸೊ ಕಾಮಾಖ್ಯಾಗೆ ಹೊರಟಿದ್ದೀವಿ, ಕಾಮಾಖ್ಯ ದೇವಿ ದರ್ಶನ ಮಾಡೋಣ ಅಂತ ಹೇಳಿ. ನಾನು, ನಮ್ಮ ಮನೆಯವಳು ಇನ್ನೂ ಬರ್ತಾ ಇದ್ದಾರೆ. ಸೊ ಬನ್ನಿ, ಚೆಕ್ ಇನ್ ಆಗಿ, ಚೆಕ್ ಇನ್ ಆದ ನಂತರ ನೆಕ್ಸ್ಟ್ ನೋಡುವ. ಗೌಹಾಟಿಗೆ ರೀಚ್ ಆಗಿ ಕಾಮಾಖ್ಯ ದೇವಿ ಹತ್ರ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನೆಲ್ಲ. ನೀವೊಂದ್ಸಾರಿ ಟ್ರೈ ಮಾಡಿ ಸರ್ ಫೋನು ಗುರುಗಳಿಗೆ. ಯಾವುದೋ ಲೋಕಕ್ಕೆ ಬಂದಂಗೆ ಮಾಡಿದಾರೆ, ಸಖತ್ತಾಗಿ ಮಾಡಿದ್ದಾರೆ. ಇದು ಹೊಸದಲ್ಲ ಗುರುಗಳೇ, ಇದು ಟರ್ಮಿನಲ್ ಟೂ ಮಾಡಿದ್ದು, ಅದ್ಭುತವಾಗಿ ಮಾಡಿದ್ದಾರೆ. ಆ ಕಡೆ ಇಂಟರ್ನ್ಯಾಷನಲ್ ಡಿಪಾರ್ಚರ್ಸ್ ಅದ, ಈ ಕಡೆ ದೇಶೀಯ ಡೊಮೆಸ್ಟಿಕ್ ಡಿಪಾರ್ಚರ್ಸ್. ಈ ಪ್ಲಾಂಟೇಶನ್ಸ್ ಮಾಡಿದ್ದಾರೆ, ಸಖತ್ತಾಗಿ ಮಾಡಿದ್ದಾರೆ ಮೇಲೆ. ಟರ್ಮಿನಲ್ ಟು ಆ್ಯಕ್ಚುಲಿ ಒಂದು ಮೂರು ಫ್ಲೈಟು ಚೇಂಜ್ ಮಾಡಿ ಕೊನೆಗೆ ಒಂದು ಒಂಬತ್ತು ಗಂಟೆಗೆ ಇದ್ದಿದ್ದು ಫ್ಲೈಟು, ಆಮೇಲೆ ಇನ್ನೊಂದು ಮಧ್ಯಾಹ್ನ ಒಂದಿತ್ತು. ಅಂದರೆ ಅವೆಲ್ಲ ಬ್ರೇಕ್ ಥ್ರೂ ಇತ್ತು. ಒಂದು ಜೈಪುರ್, ಒಂದು ಹೈದರಾಬಾದು, ಮತ್ತು ಇದೊಂದು ಗೌಹಾಟಿಗೆ ಡೈರೆಕ್ಟ್ ಮಾಡ್ಕೊಂಡಿದ್ದು. ಬ್ಯಾಂಗ್ಳೂರ್ ಟರ್ಮಿನಲ್ ಟು. ಬಾಪ, ಕಿಸಿತಿಯಲ್ಲೇ ಮಾತ್ರ ಅದ್ಭುತವಾಗಿ ಮಾಡಿದ್ದಾರೆ ಅಲ್ವಾ? ಇದು ಬೋರ್ಡಿಂಗ್ ಗೇಟ್ ಒಳಗಡೆ ಬಂದಿದ ತಕ್ಷಣ ಯಾವುದೋ ಫಾರಿನಲ್ಲಿ ಬಂದಂಗೆ ಆದ ಅಲ್ವಾ, ಹಂಗೆ ಮಾಡಿದ್ದಾರೆ ಟರ್ಮಿನಲ್ ಟೂನ. ಆ್ಯಕ್ಚುಲಿ ತುಂಬ ಜನಕ್ಕೆ ಈ ಪವರ್ ಬ್ಯಾಂಕ್ದು ಕನ್ಫ್ಯೂಷನ್ ಇರುತ್ತೆ. ಬ್ಯಾಗೇಜಿಗೆ ನಾನು ನಿನ್ನೆ ನಾವು ಯಾವುದು ಇಂಡಿ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಏನು ಮಾಡಿದ್ವಿ, ಅವ್ರಿಗೆ ಒಂದು ಮೆಸೇಜ್ ಮಾಡಿ ಕೇಳಿದ್ದೆ, ಬ್ಯಾಗೇಜಲ್ಲಿ ಬಿಡಲ್ಲ ಪವರ್ ಬ್ಯಾಂಕು, ಇಲ್ಲಿ ಕ್ಯಾಬಿನ್ ಲಗೇಜಿಗೆ ಬಿಡ್ತೀವಿ ಅಂತ ಹೇಳಿದರು. ನೀವು ಅದನ್ನು ಟ್ರೇಗೆ ಹಾಕಿಬಿಟ್ರೆ ಪವರ್ ಬ್ಯಾಂಕು, ತುಂಬ ಜನ ಕೇಳಿದ್ರು, ಯಾರು ಕೇಳಿದ್ರು ಕನ್ಫ್ಯೂಸು, ಟ್ರೇಗೆ ಹಾಕಿಬಿಟ್ರೆ ವಾಚು ಅದೆಲ್ಲ ಹಾಕ್ತಿರಲ್ಲ, ಪವರ್ ಬ್ಯಾಂಕ್ ಚಾರ್ಜಸ್ ಅದರಲ್ಲಿ ಹಾಕ್ಬಿಟ್ರೆ ಆರಾಮಾಗಿ ಕ್ಯಾಬಿನ್ ಬ್ಯಾಗೇಜಿಗೆ ಪವರ್ ಬ್ಯಾಂಕ್ ಬರತ್ತೆ. ಅಲ್ಲಿದೆ ನೋಡು ಬೋರ್ಡಿಂಗ್ ಗೇಟ್ಸ್, ಅದರಲ್ಲಿ ನೋಡು ಮೆಸೇಜ್ ನೋಡಿ ಎಷ್ಟೊತ್ತಿಗೆ ಯಾವುದು gate number, boarding gate D ten, D thirteen, D one to D nine, D eighteen to D thirty one. D ten ಅಂದರೆ ನಾವು ಈ ಕಡೆ ಹೋಗಬೇಕು, ಟೆನ್ ಟು ತರ್ಟಿ ಒನ್ ಈ ಕಡೆ, ಈ ಕಡೆ ತಾನೇ ಟೆನ್ ಟು ತರ್ಟೀನ್. ಟೈಮ್ ಬೇರೆ ಆಗೋಯ್ತಾ, ಫೈವ್ ಫಾರ್ಟಿ ಸಿಕ್ಸ್. ಏನೇ ನಿನ್ನ ಪವರು ಫ್ಲೈಟ್ ನಿನಗೆ ಕಾಯಂಗಾಯ್ತಲ್ಲ. ಇದೆ ನೋಡಿ ನಮ್ಮ ಫ್ಲೈಟು. ಹ್ಞೂ ಈ ಕಡೆ ತಿರುಗ್ರಿ ವೈಷ್ಣವಿ ಸಿ ಬಿ ಅವರೇ.
Flight I E X two eight eight one from Bangalore to Guwahati. Commander of this flight is
ಹ್ಞೂ ಹ್ಞೂ ವಿಡಿಯೋನೇ ಇವಾಗ ಗೌಹಾಟಿಗೆ ಹೋಗ್ತಾ ಇರೋದಲ್ಲ, ಇವಾಗ ಕಾಮಾಖ್ಯ ದೇವಿಗೆ ಹೋಗ್ತಾ ಇರೋದು. ಅದಕ್ಕೆ ನಿಮ್ಮಪ್ಪ ಯಾವಾಗಲೂ ನಿನ್ನ ಮಾತಾಡ್ಸು ಅಂತಲ್ಲ, ಅದಕ್ಕೆ ನಿನ್ನ ಕೇಳಕ್ಕೆ ನಿನ್ನ ಗೌಹಾಟಿ ಬಗ್ಗೆ, ಇವಾಗ ಕಾಮಾಖ್ಯ ಬಗ್ಗೆ ಹೋಗ್ತಾ ಇರೋ ಬಗ್ಗೆ.
ನಾನೇನ್ ಮಾತಾಡ್ಲಿ? ಏನ್ ಮಾತಾಡ್ಲಿ?
ಮೋಡಗಳ ಕೆಳಗಡೆ ಒಳ್ಳೆ ಸಾಗರದ ಮೇಲೆ ಹೋದಂಗಿದೆ, ಮೋಡಗಳ ಮೇಲೆ ಇಷ್ಟಿದೆ. ಇಲ್ಲಿ ಬಂದು ಸ್ಕ್ರೀನಲ್ಲಿ ಡಿಸ್ಟೆನ್ಸ್ ಕೂಡ ತೋರಿಸ್ತಾರೆ, ಹೈಟ್ ತೋರಿಸ್ತಾರೆ ನೋಡಿ. ಇಲ್ಲಿ ತೋರಿಸ್ತೀನಿ ಹಂಗೇನೆ.
ಎಲ್ಲಿದ್ದೀವಿ ನಾವು ಇವಾಗ? ಭುವನೇಶ್ವರ್ ಬಿಟ್ಟು ಮುಂದೆ ಬಂದಿದ್ದೀವಿ. ಭುವನೇಶ್ವರ್ ಪಾಯಿಂಟಿಂದ ಮುಂದೆ ಬಂದಿದ್ದೀವಿ. ಮತ್ತೆ ಹೈಟ್ ತೋರಿಸ್ತೀನಿ. ಹೈಟ್ ಬಂದು ಆಟಿಟ್ಯೂಡ್ ಮೂವತ್ತಾರು ಸಾವಿರ ಅಡಿ ಮೇಲೆ ಇದ್ದೀವಿ. ಎಂಟುನೂರ ಹನ್ನೊಂದು kilometre ground speed, minus forty two degree ಇದೆ ಆಚೆ. Welcomes you the gateway of North East Oil India, North East India. Guwahati airport. Hmm baby care ನೋಡಿ, ಇಲ್ಲಿದೆ ನೋಡೋ ಕಾಮಾಖ್ಯ. ಕಲರ್ಫುಲ್ ಆಗಿ ಮಾಡಿದಾರೆ ಇಲ್ಲಿನ ಕಲ್ಚರು. ಸೊ ಗೌಹಾಟಿ ಅಸ್ಸಾಂ ಬಂದ್ವಿ. ಟೈಮ್ ಬಂದು ಒಂಬತ್ತು ಕಾಲು, two hours forty minutes. So ನಮ್ಮ ಈ ಕಾಮಾಖ್ಯ ಟ್ರಿಪ್ಪಲ್ಲಿ ಗುರುಗಳ ಜೊತೆಗೆ, ಯಶವಂತ್ ಗುರುಗಳ ಜೊತೆಗೆ ನಿಮಗೊಬ್ಬರು ಗೆಸ್ಟ್ನ ಕೂಡ ತೋರಿಸ್ತೀನಿ. ಟಿ ವಿ ನೈನ್ ನಾರಾಯಣ ಸ್ವಾಮಿ ಅವರು ಕೂಡ ಬಂದಿದ್ದಾರೆ ನಮ್ಮ ಜೊತೆ. ಹಾಂ, ಇಪ್ಪತ್ತೈದು ಡಿಗ್ರಿ ಇದೆ ಅಂದರು, ಇನ್ನೂ ಶೆಕೆ ಅಲ್ಲ ಒಂಥರ ಇಲ್ಲಿ, ಹ್ಯುಮಿಡಿಟಿ ಥರ. ಗೇಟ್ ವೇ ಆಫ್ ಗುಡ್ನೆಸ್. ಎಲ್ಲಿಂದ ಎಲ್ಲಿಗೆ ನಾವು ಬಂದಿದ್ದ ಟರ್ಮಿನಲ್ಲು, ಇಲ್ಲಿರೋದು ಅಸ್ಸಾಂ ಏರ್ಪೋರ್ಟು. ನೋಡಿ, ಅಸ್ಸಾಂ ಏರ್ಪೋರ್ಟ್ ಹೆಸರು Lokapriya Gopinath Bordoloi International Airport, Guwahati. So first time Assam ಒಳಗಡೆ ಬಂದಿರುವಂಥದ್ದು, ಹೇಮಂತ್ ಬಿಸ್ವಾಸ್ ಶರ್ಮಾ ಅವರ ಆಡಳಿತದ ರಾಜ್ಯಕ್ಕೆ ಬಂದಿರುವಂಥದ್ದು. ನನ್ನ one of my one of my favourite chief minister Himanta Biswa Sarma ಅವರು. ಸೊ ಬನ್ನಿ, ಕಾಮಾಖ್ಯಲ್ಲಿಂದ ಇಪ್ಪತ್ತು ಕಿಲೋಮೀಟ್ರ್ ಇದೆ. ಇಲ್ಲಿ ಯಾವುದೊಂದು ಹೋಟ್ಲು ನೋಡಿದ್ದಾರೆ, ಇವಾಗ ಹೋಟ್ಲ್ ಹತ್ರ ಹೋಗಬೇಕು. ಹೋಟ್ಲ್ ಹತ್ರ ಹೋಗಿ ಚೆಕ್ ಇನ್ ಆಗಿ ಆಮೇಲಿಂದ ದೇವಸ್ಥಾನಕ್ಕೆ ಹೋಗೋದು. ಒಂಬತ್ತು ಕಾಲಿಗೆ ಕರೆಕ್ಟಾಗಿ ಗೌಹಾಟಿಗೆ ಬಂದ ಏರ್ಪೋರ್ಟಿಗೆ. ಸೊ ಇಲ್ಲಿ ರೂಮ್ ಮಾಡಿದ್ವಿ.
ಎಷ್ಟಿದೆ ಟೆಂಪ್ರೇಚರ್ ಅಂತ ಹೇಳಿದ್ರೆ ನಾವೆಲ್ಲೋ ಮಂಗಳೂರಲ್ಲಿ ಇದ್ದೀವೇನೋ ಅಂತ ಅನ್ನಿಸ್ತಾ ಇದೆ. ಅಷ್ಟೊಂದು ಬಿಸಿ ಇದೆ, ಅಷ್ಟೊಂದು ಸೆಕೆ ಇದೆ ಇದರಲ್ಲಿ ಗೌಹಾಟಿನಲ್ಲಿ. ಅಸ್ಸಾಮಲ್ಲಿ ನಾವೆಲ್ಲ ಎಕ್ಸ್ಪೆಕ್ಟೆಡ್ ಇದ್ದಿದ್ದು ತುಂಬ ಚಳಿ ಇರತ್ತೆ ಅಂತ, ಯಾರೋ ಹೇಳಿದ್ರು ತುಂಬ ಮಳೆನೂ ಇರತ್ತೆ ಅಂತ. ವೆದರ್ ಫೋರ್ಕಾಸ್ಟ್ ನೋಡಿದಾಗ ಒಂದು ಇಪ್ಪತ್ತೈದು ಡಿಗ್ರಿ ಇಪ್ಪತ್ತಾರು ಡಿಗ್ರಿ ಅಷ್ಟಿತ್ತು. ಬಟ್ ಹ್ಯುಮಿಡಿಟಿ ಎಷ್ಟಿದೆ ಅಂದರೆ ಸೇಮ್ ಮಂಗಳೂರಲ್ಲೇ ಓಡಾಡ್ತಾ ಇದ್ದೀವೇನೋ ಅನ್ನಿಸ್ತಾ ಇದೆ. ಸೊ ಇಲ್ಲಿ ಬಂದು ರೂಮಲ್ಲಿ ಫ್ರೆಶ್ ಆಗಿ ಇಲ್ಲೊಂದು ಎರಡು ಗಂಟೆಗೇನೋ ದರ್ಶನ ಅಂತ ಹೇಳಿದ್ದಾರೆ. ದರ್ಶನ ಟೈಮಿಗೆ ನಿಮ್ಮನ್ನ ಕಾಮಾಖ್ಯಕ್ಕೆ ಕರ್ಕೊಂಡು ಹೋಗ್ತೀನಿ. ಸರಿ, ಇವಾಗ ನೀನು ಅಸ್ಸಾಂ ಅಸ್ಸಾಂ ಅಂತ ಕುಣಿತಾ ಇದ್ದಲ್ಲ, ಟ್ರಿಪ್ ಕರ್ಕೊಂಡು ಹೋಗಿ ಅಂತ, ಇವಾಗ ಏನು ಅನ್ನಿಸ್ತಾ ಇದೆ ಈ ಅಸ್ಸಾಮಿಗೆ ಬಂದು?
ಸೆಕೆ, ಬಟ್ ಡಿಸೆಂಬರಲ್ಲಿ ಟೆಂಪ್ರೇಚರ್ ಚೆಕ್ ಮಾಡಿದ್ದೀನಿ, ಟೆನ್ ಡಿಗ್ರಿಯಿಂದ ಇದೆ.
ಹಾಂ ಹಾಂ
ಓಕೆ, ಅವಾಗ ಅವಾಗ ಬಿಡೋಣ.
ನೋಡೋಣ, ಡಿಸೆಂಬರ್ಗೆ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ರೋಡ್ ಟ್ರಿಪ್ ಅದು. ಸೊ ನೋಡುವ ಅವಾಗ ನೋಡು.
ಏನೇ ಆದರೂ ಮಜಾ ಇರಲ್ಲ ಫ್ಲೈಟಲ್ಲಿ, ನನಗೇನೋ ಅಷ್ಟು. ಓಕೆ ಓಕೆ <laughs> ರೋಡಲ್ಲಾದರೆ ಬೆಟ್ಟ ಗುಡ್ಡ ಗ್ರೀನರಿ ಸಖತ್ತಾಗಿದೆ.
ಬಂದಿದ್ದು ಬಂದಿದ್ದು ಗೊತ್ತಿಲ್ಲ, ಹೋಗಿದ್ದು ಗೊತ್ತಿಲ್ಲ. ಬೆಳಗ್ಗೆ ಹತ್ತಿದ್ದಷ್ಟೇ. ಬೆಳಗ್ಗೆ ಹೆಚ್ಚು ಕಮ್ಮಿ ಆರು ಕಾಲ್ಗೆ ನಾವು ಡಿಪಾರ್ಚರ್ ಆಗಿದ್ದು, ಒಂಬತ್ತು ಗಂಟೆಗೆ ಅಸ್ಸಾಮಲ್ಲಿದ್ವಿ.
ಹ್ಞೂ.
ಏನು ಸುಮ್ಮನೆ ಬಂದ್ವಿ ಹೋದ್ವಿ ಅಷ್ಟೇ, ಆ ಲೆಕ್ಕಾಚಾರ ಆಯಿತು.